ನಾಯಕರ ಯುವ ಸೇನೆಯ ಆಶ್ರಯದಲ್ಲಿ ನಮ್ಮ ನಾಯಕ ಜನಾಂಗದ ವತಿಯಿಂದ ಕೇಂದ್ರ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಚಿವರಾಗಿ ಕೆಲಸವನ್ನು ನಿರ್ವಹಿಸಿ ಹಾಲಿ ಸಂಸದರಾಗಿ ಅವರ ಒಂದು ಆರೋಗ್ಯದ ಸಮಸ್ಯೆಯಿಂದ ನಮ್ಮನ್ನೆಲ್ಲನ್ನ ಅಗಲಿದಂತಹ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರ ಅಗಲಿಕೆ ನೋವು ನಮ್ಮಲ್ಲೂ ಕೂಡ ಕಾಡ್ತಾ ಇದೆ. ಅವರನ್ನು ಇವತ್ತು ಸ್ಮರಿಸಿಕೊಂಡು ಅವರಿಗೆ ನಾವೆಲ್ಲರೂ ಕೂಡ ಒಂದು ಗೌರವಪೂರ್ವಕ ನಮನಗಳನ್ನು ನಮ್ಮ ನಾಯಕ ಸಮಾಜದಿಂದ ಸಲ್ಲಿಸಬೇಕು ಅನ್ನುವಂತಹ ಒಂದು ಸದುದ್ದೇಶದಿಂದ ಈ ದಿನ ವಿಶೇಷವಾಗಿ ಶ್ರೀನಿವಾಸ್ ಪ್ರಸಾದ್ ಬಹುತ್ವದ ಎಚ್ಚರ ಅನ್ನುವಂತಹ ಒಂದು ಶೀರ್ಷಿಕೆಯಡಿಯಲ್ಲಿ ಅವರು ಏನು ಒಂದು ಶೋಷಿತ ಸಮುದಾಯಗಳ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದ ವರ್ಗಗಳ ಪರವಾಗಿ ಧ್ವನಿಯಾಗಿ ಅವರ ಜೀವನದುದ್ದಕ್ಕೂ ಹೋರಾಟದ ಮುಖಾಂತರ ನಮ್ಮೆಲ್ಲರಿಗೂ ಕೂಡ ದಾರಿದೀಪವಾಗಿ ಈ ಸಮಾಜಗಳ ಮೇಲೆ ಆಗುವಂತಹ ದಬ್ಬಾಳಿಕೆ, ದೌರ್ಜನ್ಯ, ಅನ್ಯಾಯಗಳನ್ನು ಖಂಡಿಸುತ್ತಾ, ಪ್ರತಿಭಟಿಸುತ್ತಾ, ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯವನ್ನು ಕೊಡುವ ಮುಖಾಂತರ ಒಂದು ಹೋರಾಟದ ಮುಖಾಂತರ ಅವರು ರಾಜಕೀಯವಾಗಿ ಸಂಸದರಾಗಿ, ಶಾಸಕರಾಗಿ, ಕೇಂದ್ರ ಮತ್ತು ರಾಜ್ಯದಲ್ಲಿ ಸಚಿವರಾಗಿ ಇವತ್ತು ಈ ದೇಶ ಮತ್ತು ರಾಜ್ಯದಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರ ಅಗಲಿಕೆ ನಮ್ಮೆಲ್ಲರೂ ಕೂಡ ತುಂಬಲಾರದಂತಹ ನಷ್ಟವಾಗಿದೆ. ಅವರ ಒಂದು ದೈಹಿಕವಾಗಿ ನಮ್ಮ ಜೊತೆ ಇಲ್ಲದೆ ಹೋದರೂ ಕೂಡ ಅವರು 50 ವರ್ಷಗಳ ಸುದೀರ್ಘ ರಾಜಕೀಯ ಹೋರಾಟದ ಒಂದು ಕಾರ್ಯಗಳು, ಅವರು ಸಮಾಜಕ್ಕೆ ಧ್ವನಿಯಾಗಿದ್ದಂತಹ ರೀತಿ ನಮ್ಮ ಜೊತೆ ಜೊತೆಯಲ್ಲೂ ಕೂಡ ಇದೆ. ಹಾಗಾಗಿ ಇವತ್ತೇನು ಶ್ರೀನಿವಾಸ್ ಪ್ರಸಾದ್ ರವರು ಅವ್ರು ನಮ್ಮನ್ನ ದೈಹಿಕವಾಗಿ ನಮ್ಮ ಜೊತೆ ಇಲ್ಲದೆ ಹೋದರೂ ಕೂಡ ಅವರ ಹೋರಾಟಗಳ ಮುಖಾಂತರ, ಅವರು ಮಾಡಿರ್ತಕ್ಕಂಥ ಸೇವೆ ಮುಖಾಂತರ ಇವತ್ತು ನಮ್ಮ ಜೊತೆ ಸದಾ ಇದ್ದಾರೆ ಎನ್ನುವಂಥ ಒಂದು ನಾವೆಲ್ಲರೂ ಕೂಡ ಭಾವನೆಯನ್ನ ಮೂಡುವ ಮುಖಾಂತರ ಇವತ್ತು ಶ್ರೀನಿವಾಸ್ ಪ್ರಸಾದ್ ರವರು ನಮ್ಮ ಜೊತೆ ಸದಾ ಇದ್ದಾರೆ ಅವರ ಹೋರಾಟಗಳ ಮುಖಾಂತರ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ನಾಯಕ ಸಮಾಜಕ್ಕೆ ಹಲವಾರು ಕೊಡುಗೆಗಳನ್ನ ಕೊಟ್ಟಿರ್ತಕ್ಕಂಥ ಶ್ರೀನಿವಾಸ್ ಪ್ರಸಾದ್ ಅವರು ಇವತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಸಂಸದರಾಗಿ, ಮೈಸೂರು ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಸಮಾಜಕ್ಕೆ ಸಾಕಷ್ಟು ಹಳ್ಳಿಗಳಾಗಿರ್ಬೋದು, ತಾಲೂಕು ಜಿಲ್ಲೆಗಳಲ್ಲಾಗಿರ್ಬೋದು ವಾಲ್ಮೀಕಿ ಭವನಗಳನ್ನು ನಿರ್ಮಾಣ ಮಾಡಲಿಕ್ಕೆ ಅವರ ಒಂದು ಸಂಸದರ ಅನುದಾನವನ್ನು ನೀಡುವ ಮುಖಾಂತರ, ಇದಲ್ಲದೆ ಈ ಸಮಾಜಕ್ಕೆ ಏನು ಒಂದು ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳನ್ನು ಸಮರ್ಪಕವಾಗಿ ಅವರು ಕೊಡಿಸುವಂಥ ನಿಟ್ಟಿನಲ್ಲಿ ನಮ್ಮ ಸಮಾಜಕ್ಕೂ ಕೂಡ ಒಂದು ಕೆಲಸವನ್ನು, ಒಂದು ಧ್ವನಿಯಾಗಿ ನಿಂತಿರ್ತಕ್ಕಂಥ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಇವತ್ತು ನಾವೆಲ್ಲರೂ ಕೂಡ ಈ ಸಮಾಜ ಮುಖಾಂತರ ಸ್ಮರಣೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ಜೊತೆಗೆ ಅವರು ಏನು ಒಂದು ಹೋರಾಟದ ಹಾದಿಯನ್ನ ನಾವೆಲ್ಲರೂ ಕೂಡ ಸ್ಮರಿಸ್ಕೊಳ್ತಾ, ನಾವು ಕೂಡ ಅವರ ಹೋರಾಟವನ್ನ ಮಾಡ್ಕೊಂಡು ಬಂದಂಥ ರೀತಿಯನ್ನ ನಾವು ನಮ್ಮ ಸಂಘಟನೆಗಳು ಅದನ್ನ ಮುಂದುವರಿಸ್ಕೊಂಡು ಹೋಗುವಂತಹ ಒಂದು ಜವಾಬ್ದಾರಿಯನ್ನ ನಾವೆಲ್ಲರೂ ಕೂಡ ಇವತ್ತು ಹೊತ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ನಾವು ಶೋಷಿತ ಸಮುದಾಯಗಳು, ಹಿಂದುಳಿದವರು, ದಲಿತರು, ನಾವು ಶ್ರೀನಿವಾಸ್ ಪ್ರಸಾದ್ ಅವರ ಹೋರಾಟದ ಹಾದಿಯನ್ನು ನಾವು ಜೊತೆಯಾಗಿ ತೆಗೆದುಕೊಂಡು ಹೋಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ಈ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ನಮಗೆ ಒಂದು ಎಲ್ಲೋ ಒಂದು ಕಡೆ ಸಂಕಟ ನಮಗೆ ತಪ್ಪಿದ್ದಲ್ಲ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಹೋರಾಟ ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಗೆ ಯಾವುದೇ ರೀತಿಯ ಸವಲತ್ತುಗಳು ನಮಗೆ ಸಿಗೋದು ಕಷ್ಟ. ಹಾಗಾಗಿ ಇವತ್ತು ಹೋರಾಟದ ಮುಖಾಂತರ ಏನು ಶ್ರೀನಿವಾಸ್ ಪ್ರಸಾದ್ ರವರು ಒಂದು ರಾಜಕೀಯವಾಗಿ ಬಂದರು, ನಿಜಕ್ಕೂ ಕೂಡ ಅದೊಂದು ಆದರ್ಶವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇವತ್ತು ಪ್ರತಿಯೊಬ್ಬ ಇವ್ರನ್ನ ನೋಡ್ತಾ ಇರ್ತೀವಿ, ತಂದೆ ಮುಖಾಂತರ ರಾಜಕಾರಣಕ್ಕೆ ಬರುವಂಥದ್ದು, ಅವರ ಕುಟುಂಬದ ಹಿನ್ನೆಲೆಯಲ್ಲಿ ರಾಜಕೀಯವಾಗಿ ಬರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಆದ್ರೆ ಶ್ರೀನಿವಾಸ್ ಪ್ರಸಾದ್ ರವರು ಯಾವುದೇ ಒಂದು ರಾಜಕೀಯ ಹಿನ್ನೆಲೆ ಇಲ್ಲದಂತಹ ಒಂದು ಕುಟುಂಬದಲ್ಲಿ ಕುಟುಂಬದಲ್ಲಿ ಬಂದಂಥವ್ರು. ಹಾಗಾಗಿ ಅವರು ಹೋರಾಟದ ಮುಖಾಂತರ ರಾಜಕೀಯವಾಗಿ ಬಂದಿರತಕ್ಕಂಥವ್ರು ಯಾರು ಇದ್ರೆ ಅದು ಶ್ರೀನಿವಾಸ್ ಪ್ರಸಾದ್ ಅವರು ಅಂತಕ್ಕಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇವೆ. ಶ್ರೀನಿವಾಸ್ ಪ್ರಸಾದ್ ಅವರು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿದ್ದು, ಅಂಬೇಡ್ಕರ್ ಅವರ ಒಂದು ಸಾಕಷ್ಟು ಅವರ ಒಂದು ಆದರ್ಶಗಳನ್ನ ಪ್ರತಿಯೊಬ್ಬ ಯುವಕರಿಗೂ ಕೂಡ, ಪ್ರತಿಯೊಬ್ಬ ಸಮಾಜದವರು ಕೂಡ ಅವರ ಆದರ್ಶ ತತ್ವಗಳನ್ನ ತಿಳಿಸುವಂತಹ ಕೆಲಸವನ್ನ ತಳಮಟ್ಟದಲ್ಲೂ ಕೂಡ ಮಾಡ್ಕೊಂಡು ಬಂದಿರತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಪ್ರಸಾದ್ ಅವರು ಇವತ್ತು ನಮ್ಮ ಜೊತೆ ಅವರು ದೈಹಿಕವಾಗಿ ಇಲ್ಲದೆ ಹೋದರೂ ಕೂಡ ಅವರ ಹೋರಾಟಗಳು ನಮ್ಮ ಜೊತೆ ಸದಾ ಇರ್ತದೆ. ಹಾಗಾಗಿ ಅವರಿಗೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ನಾಯಕರ ಯುವಸೇನೆ ನಾಯಕ ಸಮಾಜ ಇವತ್ತು ಅವರಿಗೆ ನಾವೆಲ್ಲರೂ ಕೂಡ ಭಾವಪೂರ್ಣವಾಗಿ ನಾವು ನುಡಿ ನಮನ ಮಾಡುವ ಮುಖಾಂತರ ಅವರಿಗೆ ಒಂದು ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಶ್ರೀನಿವಾಸ್ ಪ್ರಸಾದ್ ಅವರು ಯಾವಾಗಲೂ ಕೂಡ ನಮ್ಮ ಸಮಾಜದ ಹಿತೈಷಿಯಾಗಿದ್ದರು. ನಮ್ಮ ಸಮಾಜಕ್ಕೂ ಕೂಡ ಅವರ ಕೊಡುಗೆ ಇದೆ. ನಾವು ಕೂಡ ಅವ್ರನ್ನ ಸ್ಮರಿಸ್ಕೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಈ ಭಾಗದಲ್ಲಿ ಏನು ನಾವು ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ನಾವು ಸ್ಮರಣೆ ಮಾಡ್ಕೊಳ್ತೀವಿ, ಅದೇ ರೀತಿ ಸನ್ಮಾನ್ಯ ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು ಕೂಡ ನಾವು ಸ್ಮರಣೆ ಮಾಡ್ಕೊಳ್ಳುವಂತಹ ಜವಾಬ್ದಾರಿ ನಮ್ಮೆಲ್ಲರೂ ಕೂಡ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ನಮ್ಮೆಲ್ಲ ನಮ್ಮ ಗೌರವಾನ್ವಿತ ಮುಖ್ಯ ಅತಿಥಿಗಳು ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮ ಬಹಳ ಅತ್ಯಂತ ಯಶಸ್ವಿಯಾಗಿ ನಡೀಲಿ, ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಎನ್ನುವಂತಹ ಮಾತುಗಳನ್ನು ಹೇಳ್ತಾ, ನಿಜಕ್ಕೂ ಕೂಡ ಇವತ್ತು ನಮ್ಮ ಪ್ರೊಫೆಸರ್ ನಮ್ಮ ಪ್ರಶಾಂತ್ ನಾಯ್ಕರು ನಮ್ಮ ಜೊತೆ ಇದ್ದಾರೆ. ಬಹಳ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶಕರು, ಅತ್ಯಂತ ವಿಚಾರಗಳನ್ನು ಪ್ರಗತಿಪರವಾಗಿ ವಿಚಾರಗಳನ್ನು ತಿಳ್ಕೊಂಡಿರ್ತಕ್ಕಂಥವ್ರು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಎಲ್ಲ ವಿಚಾರಧಾರೆಗಳನ್ನು, ಕುವೆಂಪು ಅವರ ವಿಚಾರಧಾರೆಗಳನ್ನು, ಅದೇ ರೀತಿ ಶ್ರೀನಿವಾಸ್ ಪ್ರಸಾದ್ ಅವರ ಒಂದು ಹೋರಾಟಗಳ ಬಗ್ಗೆ ತಮ್ಮೆಲ್ಲರೂ ಕೂಡ ವಿಚಾರಗಳನ್ನು.
ಈ ಭಾಗದಲ್ಲಿ ನಾನು ಇನ್ನೂ ರಾಜಕೀಯಕ್ಕೆ ಬಂದಿರಲಿಲ್ಲ. ನಾನು ಹೇಳ್ತಿರೋದು ನಿಮಗೆ 80ನೇ ಇಸ್ವಿ ಕತೆ. ಅವಾಗ ನಮ್ಮ ಸಮಾಜದವರು ಕಾಂಗ್ರೆಸ್ನಲ್ಲಿ ಹೆಚ್ಚು ಗುರುತಿಸ್ಕೊಂಡಿದ್ರು. ಉದಾಹರಣೆಗೆ ನಮ್ಮ ಕಡಕೋಳದ ರಂಗನಾಯಕರು, ಮತ್ತು ಬನ್ನೂರು ಚಿಕ್ಕಮಾದ ನಾಯಕರು, ನಮ್ಮ ಹುಣಸೂರಿನ ಚಿಕ್ಕಮಾದವರು, ಆಮೇಲೆ ಡಿ ಟಿ ಜಯಕುಮಾರ್ ಅವರು ಜನತಾ ಪಕ್ಷದಲ್ಲಿದ್ದರು. ಆದರೆ ನನಗಿನ್ನೂ ಆ ಸೀನು ಕಣ್ಣು ಕಟ್ಟಿದಂಗಿದೆ. ನಮ್ಮ ಹುಣಸೂರಿನವರೇ ಒಬ್ಬರು ಸಿದ್ದನಾಯಕರು ಅಂತ ರೇಂಜರ್ ಇದ್ರು, ಒಬ್ರು DHY ಇದ್ರು ಡಾಕ್ಟರ್ ಗುರುಲಿಂಗ್ ಅಂತ, ಲಾಯರ್ ಇದ್ರು ಒಬ್ರು ವೀರಭದ್ರಯ್ಯ ಅವರು ಅಂತ. ಇವರೆಲ್ಲ ನಮ್ಮ ಸಮಾಜದಲ್ಲಿ ಇದ್ದರು. ವೆಂಕಟರಮಣ ನಾಯಕರು ಅಂತ ಹೇಳಿ ಚಾಮುಂಡಿ ಬೆಟ್ಟದವರು. ಅವಾಗೆಲ್ಲ ನಾವು ಜಿಲ್ಲಾ ಸಂಘದ ಮೀಟಿಂಗ್ ಕರೆದ್ರೆ ಆಗ ಎರಡು ಜಿಲ್ಲೆನೂ ಒಟ್ಟಿಗೆ ಇತ್ತು. ಎರಡು ಜಿಲ್ಲೆ ಅವಿಭಾಜ್ಯ ಜಿಲ್ಲೆ ಇದ್ದಾಗ ಜಿಲ್ಲಾ ಪಂಚಾಯತ್ ಚುನಾವಣೆ ಬಂತು. ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಅವತ್ತು ನಿಜವಾಗಿ ಧ್ವನಿ ಎತ್ತಿ ಚಿಕ್ಕಮಾದವರಿಗೆ ಒಂದು ರಾಜಕೀಯನ ದಾರಿ ಅವತ್ತು ಬಿಳಿಕೆರೆ ಜಿಲ್ಲಾ ಪಂಚಾಯತಿಂದ ಟಿಕೆಟ್ ಕೊಡಲೇಬೇಕು ಅಂತೇಳಿ ತುಂಬ ಹಠ ಮಾಡಿ ಕೊಡಿಸೋದ್ರಲ್ಲಿ ಯಶಸ್ವಿ ಆದರು ಅದು ಶ್ರೀನಿವಾಸ ಪ್ರಸಾದ್ ಸಾಹೇಬರು ಚಿಕ್ಕಮಾದವ್ರಿಗೆ. ಆಮೇಲೆ HD ಕೋಟೆಲ್ವೇ ಚಿಕ್ಕಣ್ಣವ್ರಿಗೂ ಅವತ್ತು ZP ticket ಆಗ್ಬೇಕಾದ್ರೆ ಮುಳ್ಳೂರು ಇದರಲ್ಲಿ ಅವತ್ತೂ ಇದೇ ಶ್ರೀನಿವಾಸ ಪ್ರಸಾದ್ ಸಾಹೇಬರೇ ಕಾರಣ. ಮತ್ತೆ ನಮ್ಮ ಕಸಬಾ, ಹುಣಸೂರು ಕಸಬಾದಲ್ಲಿ SC reserve ಆಗಿತ್ತು. ನಾಗರಾಜ್ ಮಲಾಡಿ ಅಂತ ಇನ್ನು ಬದುಕಿದ್ದಾರೆ ಪಾಪ ಅವರು. ಅವರು ಅವತ್ತಿನ ಕಾಲಕ್ಕೆ ಗ್ರಾಜುಯೇಟ್ ಮಾಡ್ಕೊಂಡು ಸಬ್ಸಾ ಸಾಹೇಬರು ಫಾಲೋ ಮಾಡ್ತಾರೆ, ಅವ್ರಿಗೂ ಅವತ್ತು ಟಿಕೆಟ್ ಕೊಡ್ಸಿದ್ರು. ಮತ್ತೆ ಕೊಳ್ಳೇಗಾಲದಲ್ಲಿ ನಾವು ಇನ್ನೊಬ್ಬ ಆತ್ಮೀಯ ಸ್ನೇಹಿತರು ದೊರೆರಾಜ್ ಅಂತ ಅದೇ ಈಗಲ್ಲ ಅವರು ನಮ್ಮ ಜೊತೆಲಿ ಇಲ್ಲ, ಅವ್ರಿಗೂ ಅವತ್ತು ಅವರು ಟಿಕೆಟ್ ಕೊಡ್ಸೋರು ದೊರೆರಾಜ್ ಅವ್ರಿಗೆ. ಈಗ ಹೇಳ್ತಾ ಹೋದ್ರೆ ಸುಮಾರು ಜನ ಜಿಲ್ಲೆಯಲ್ಲಿದ್ದಾರೆ. ಯಳಂದೂರು ನಾಗರಾಜಪ್ಪ ಅವ್ರು ಇರ್ಬೋದು, ನಮ್ಮ ಗುಂಡ್ಲುಪೇಟೆ ನಾಗನಾಯಕರು ಇರ್ಬೋದು, ಚಾಮರಾಜನಗರದಲ್ಲಿ ನಮ್ಮ ಇವತ್ತು ರಾಮಚಂದ್ರ ಎಲ್ಲಿದ್ರು ಅವ್ರ ತಂದೆ ಮಾದೇವ ನಾಯಕರು ಅಂತಿದ್ರು, HR Venkataranga ನಾಯಕರು. ಅವತ್ತು ನಮ್ಮ ಸಮಾಜದ 7-8 ಜನ, ಒಟ್ಟು 9 ಜನ ಜಿಲ್ಲಾ ಪಂಚಾಯತಿ ಸದಸ್ಯರು ಇವತ್ತು ದೇವರಾಜ ಹೆಂಗ್ ಯುವ ಸೇನೆ ಮಾಡ್ಕೊಂಡಿದಾರೋ ಹಂಗೆ ನಾವು ನಾಯಕ ಸಂಘದಿಂದ ಅವ್ರಿಗೆ ಸನ್ಮಾನ ಮಾಡಿದ್ದೆವು. ಇದೇ ಜಾಗದಲ್ಲಿ ಸನ್ಮಾನ ಮಾಡಿದ್ದೆವು ಶ್ರೀನಿವಾಸ ಸಾಹೇಬ್ರನ್ನ ಕರೆಸಿ. ಸಮಾಜದಲ್ಲಿ ನಾವು ಯಾರನ್ನು ಅರ್ಜಿ ಹಾಕ್ತಾನೆ ಉಟ್ಬಿಡ್ತೀವಿ, ಆದ್ರೆ ನಮ್ಮ ಶೋಷಿತ ಸಮಾಜಗಳ ಪರವಾಗಿ ಯಾವತ್ತೂ ಧ್ವನಿ ಎತ್ತದ್ರಲ್ಲಿ ಯಾರಿಗೂ ಅಂಜುತ್ತಿರ್ಲಿಲ್ಲ, ಯಾವ ಇದರಲ್ಲೂ ಭಯ ಪಡ್ತಿರ್ಲಿಲ್ಲ. ಇರೋಂಥ ವಿಚಾರನ ನೇರವಾಗಿ ಮಾತಾಡೋರು. ಬಹುಶಃ ನಿಮಗೆ ಇತಿಹಾಸ ಗೊತ್ತಿದೆಯೇನೋ ಗೊತ್ತಿಲ್ಲ, ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿದಾರಲ್ಲ, ಅವರು ಸಂಕಟ ಸಿಗಾಕೊಂಡ್ಬಿಟ್ಟಾಗ ಅವ್ರನ್ನ ಪಕ್ಷದಿಂದ ಹೊರಹಾಕಿದಾಗ ಐದ ಅಂತ ಉದ್ಘಾಟನೆ ಆಗಿದ್ದು ಬಸವ ಕಲ್ಯಾಣದಲ್ಲಿ. ಆ ಬಸವ ಕಲ್ಯಾಣದ ಐದ ಉದ್ಘಾಟನೆ ಆದಾಗ ಇದೇ ಈ ರೋಡ್ಲಿ ಕಿಂಗ್ಸ್ ಕೋರ್ಟ್ ಹೋಟ್ಲ್ ಅಂತಿದೆ, ಶ್ರೀನಿವಾಸ ಸಾಹೇಬರು ಇಲ್ಲ, ಅವ್ರ ಜೊತೆ ಅವ್ರ ಪಿ ಒಬ್ಬ ರಮೇಶ್ ಬದುಕಿದ್ದಾರೆ ಅಂತೇಳಿ ವಿಧಿ ಇಲ್ದೇನೆ ಯಾರಿಗೋ ಮಾಡಿದ ಟಿಕೆಟ್ ಅಲ್ಲಿ ಎಲ್ಲರೂ ಅವರೊಬ್ಬರು ಮಲಗಿಸಿ ನಾವೆಲ್ಲ ಕುತ್ಕೊಂಡು ಹೋದವು. ಬಸವ ಕಲ್ಯಾಣದಲ್ಲಿ ಅವತ್ತು ಐಂದ ಉದ್ಘಾಟನೆ ಆಯ್ತು. ಆ ಐಂದ ಉದ್ಘಾಟನೆ ಆ ಸಂಘಟನೆಯಲ್ಲಿ ಇವತ್ತು 2 ಬಾರಿ ನಮ್ಮ ಅವರು ಹಿಂದುಳಿದವರೆ, ನಮ್ಮ ಜಿಲ್ಲೆಯವರು ಮುಖ್ಯಮಂತ್ರಿ ಆಗಿದ್ದಾರೆ. ಇದೆಲ್ಲ ಹಳೆ ಹಿನ್ನೆಲೆ. ನಾನು ಯಾಕೆ ಉದಾಹರಣೆ ಹೇಳ್ತೀನಿ ಅಂದ್ರೆ, ಬರೀ ನಾಯಕ ಸಮಾಜ ಒಂದೇ ಅಲ್ಲ, ಹಿಂದುಳಿದ ಸಮಾಜ ಅಂತ ಬಂದಾಗ ಇವತ್ತು ಪುಟ್ಟರಂಗ ಶೆಟ್ಟರು ಇಡೀ ರಾಜ್ಯದಲ್ಲೇ ಉಪ್ಪಾರ ಸಮಾಜದವರೊಬ್ಬರು MLA ಆಗಿದ್ದಾರೆ ಅಂದ್ರೆ ಅದು ಕಾರಣಕರ್ತರು ಮನೆ ಶ್ರೀನಿವಾಸ ಪ್ರಸಾದ್ ಸಾಹೇಬರು. ಮತ್ತೆ ಅನೂರು ಭಾಗದಲ್ಲಿ ನಿಮ್ಗೆ ರಾಜಗೌಡರು ಅಂತ ಹೆಸರು ಕೇಳಿದಿರಿ. ರಾಜಗೌಡರು ಅವತ್ತು MLA ಆಗಕ್ಕೆ ಮೂಲ ಕಾರಣ ಶ್ರೀನಿವಾಸ ಪ್ರಸಾದ್ ಸಾಹೇಬರು.
ಮತ್ತೆ ಪಿರಿಯಾಪಟ್ಟಣದಲ್ಲಿ ಕಾಳ್ಮರಿಗೌಡರು ಅಂತ ನಾವೆಲ್ಲ ಇಲ್ಲ ಅವರು. ಇವರೆಲ್ಲರೂ ನಾನು ಯಾಕೆಂದ್ರೆ ನಾನಾಗ ವಿದ್ಯಾರ್ಥಿ ನಾಯಕ. ಅವ್ರ ಮನೆ ಜಯಲಕ್ಷ್ಮೀಪುರಮಲ್ಲಿ ಅಲ್ಲಿರ್ಲಿಲ್ಲ, ಸರಸ್ವತಿಪುರಮಲ್ಲಿ ಇತ್ತು ಅವ್ರ ಮನೆ. ನಾನು ಆಗ ಮಹಾರಾಜ ಹಾಸ್ಟೆಲ್ ಇದ್ದೆ. ಮಹಾರಾಜ ಹಾಸ್ಟೆಲ್ ಸ್ಟೂಡೆಂಟ್ ಲೀಡರ್ ಹಾಕೋರು ಇವರೇ ಕಾರಣ. ಅವತ್ತೇ ನಮಗೊಂದು ಅಹಿಂದ ಕಾನ್ಸೆಪ್ಟ್ ಕೊಟ್ಟು ಈ ಮಂಡ್ಯ ಭಾಗದವರ ವಿರುದ್ಧ ಅಂತೇಳಿ ನಾವು ಅವಾಗಲೇ ಅಹಿಂದ ಸಂಘಟನೆ ಟೈಪ್ ಮಾಡ್ಕೊಂಡು ಹಿಂದುಳಿದವ್ರು ಮಾಡಿ ನಾವು ಅವತ್ತು ಯೂನಿಯನ್ ಗೆದ್ದೋ ಮಹಾರಾಜ ಕಾಲೇಜಲ್ಲಿ. ಆ ಯೂನಿಯನ್ ಗೆದ್ದಾಗ ಅವ್ರ ಮನೆ ಸರಸ್ವತಿಪುರಂ ಇತ್ತು. ಅವಾಗ ನಮಗೆ ಲಕ್ಷ್ಮೀಪುರ ಸ್ಟೇಷನ್ ಏನಾರು ಒಂದು ಗಲಾಟೆ ಮಾಡೋರು, ಇದು ಮಾಡೋರು. ನಾನು ಅವ್ರನ್ನ ಯಾಕೆ ಸ್ಮರಣೆ ಮಾಡ್ಕೊತಿದ್ರು ಅಪ್ಪಿತಪ್ಪಿ ಅವಾಗ ನಾವು ಸ್ಟೂಡೆಂಟ್.